ತಮ್ಮ ತಪ್ಪನ್ನು ಮುಚ್ಚಿಕೊಳ್ಳಕ್ಕೆ ಅಸಹ್ಯ ರೀತಿಯಲ್ಲಿ ಸುಳ್ಳು ಹೇಳ್ತಾ ಇದ್ದಾರೆ ಯೂರಿಯಾ ನಮಗೆ ಹಿಂದೆ ನಮ್ಮ ಕೂಡ ಡಿಸ್ಕಶನ್ ಆಯ್ತು ಕ್ಯಾಬಿನೆಟ್ ಅಲ್ಲಿ ಕೂಡ ಡಿಸ್ಕಶನ್ ಆಯ್ತು ಈಗ ಯೂರಿಯಾ ಇಷ್ಟು ಬರಬೇಕು ಇಷ್ಟು ಕಡಿಮೆ ಬರ್ತಾ ಇದೆ ಬರ್ತಾ ಇದೆ ಬಂದ್ರು ಕೂಡ ಎಲ್ಲರಿಗೂ ಗೊತ್ತಿತ್ತು ಕರೆಕ್ಟ್ ಕರೆಕ್ಟ್ ಬಂದಿಲ್ಲ ಇದು ಓಪನ್ ಸೀಕ್ರೆಟ್ ನಿಮಗೆ ಬೇಕಾದ್ರೆ ಲಾಸ್ಟ್ ಟೈಮ್ ಕೂಡ ಕ್ಯಾಬಿನೆಟ್ ಅಲ್ಲಿ ಕೂಡ ಇವರು ಬ್ರೀಫಿಂಗ್ ಮಾಡಿದ್ರು ಯಾರು ನಮ್ಮ ಎನ್ ಮಿನಿಸ್ಟರ್ ಚಲೋ ಸ್ವಾಮಿ ಅವರು ಈ ಸಲ ಯೂರಿಯಾ ಸಮಸ್ಯೆ ಆಗುತ್ತೆ ಕೇಂದ್ರ ಸರ್ಕಾರ ಕಡಿಮೆ ಕೊಡ್ತಾ ಇದೆ ಎಲ್ಲವನ್ನು ಬ್ರೀಫ್ ಮಾಡಿದ್ದಾರೆ ಅದ್ರಾಗ ಏನಿದೆ ಇಷ್ಟು ಕೀಳ್ ಮಟ್ಟದ್ದು ತಾವು ಕಡಿಮೆ ಕೊಟ್ಟು ಈ ರೀತಿ ಕೀಳು ಮಟ್ಟದ ಅಪಪ್ರಚಾರ ಮಾಡುದು ಇದು ಬಹುಶಃ ದಿವಸ ಇದ್ದದ್ರಲ್ಲಿ ನಾವು ಎಷ್ಟು ಚೆನ್ನಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಲಿಕ್ಕೆ ಒಂದು ಪ್ರಯತ್ನ ಮಾಡಿದೀವಿ ನಮ್ಮ ಜಿಲ್ಲೆಯಲ್ಲೇ ತಗೊಳ್ಳಿ ಆದ್ರೆ ಇದು ನಮಗೆ ಪದ್ಮೇ ಇವ್ರು ಗೊತ್ತಾಗಿತ್ತು ದಿವಸ ಕಡಿಮೆ ಕೊಡ್ತಾ ಇದಾರೆ ಅಂತ ಹೇಳಿ ಅದು ಜಗ ಜಾಹಿರಿದೆ ಮತ್ತೆ ಬೇರೆ ನಮ್ಮ ರಾಜ್ಯ ಕಷ್ಟ ರಾಜ್ಯಕ್ಕೂ ಕೂಡ ಹೋಲಿಸ್ ನೋಡಿ ನೋಡಿ ಸ್ವಲ್ಪ ರಿಸರ್ಚ್ ಮಾಡಿ ಗೊತ್ತಾಗುತ್ತೆ ನಿಮಗೆ ಲಾಸ್ಟ್ ಟೈಮ್ ಎಷ್ಟು ಕೊಡ್ಬೇಕಾಗಿತ್ತು ಈ ಸಲ ಕೊಡ್ಬೇಕಾಗಿತ್ತು ಅನ್ನೋಲ್ಲರೂ ಕೂಡ ಚರ್ಚೆ ಮಾಡಿರಿ ಗೊತ್ತಾಗುತ್ತೆ ನೀವೇ ಮಾಧ್ಯಮದಲ್ಲಿ ಮಾಡಿ ರಿಸರ್ಚ್ ಗೊತ್ತಾಗುತ್ತೆ We'll be right back.